ನಮ್ಮ ಮತ್ತೊಂದು ಇತಿಹಾಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬ್ರಿಟಿಷ್ ಮಣ್ಣಿಗೆ ಅಣಕವಿತ್ತ ಕ್ರಾಂತಿಕಾರಿ ಶೂರ, ಗಲ್ಲಿಗೇರಿದರೂ ಗೌರವದಿಂದ ಬಾಳಿಹೋದ ಧೀರ, ಮನುಷ್ಯನಾಗಿ ಹುಟ್ಟಿ ಮಹಾಪುರುಷನಾದವರು, ಬ್ರಿಟಿಷ್ ಅಧಿಕಾರದ ಅಂಗಳದಲ್ಲೇ ಅಕ್ಕರೆ ಎಡದೆ ಹೋರಾಡಿದ ಆ ವೀರನ ಇತಿಹಾಸ ತಿಳಿಯೋಣ ಬನ್ನಿ. ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ಹೆಸರು ಕೇಳಿದ್ರೆ ಸಾಕು ಮೈ ರೋಮಾಂಚನಗೊಳ್ಳುತ್ತೆ. ಈ ವೀರ ಹುಟ್ಟಿದ್ದು ಸುಮಾರು ಸಾವಿರದ ಏಳ್ನೂರ ತೊಂಬತ್ತೆಂಟರಿಂದ ಆಗಸ್ಟ್ ಹದಿನೈದರಂದು. ಸ್ಥಳ ಸಂಗೊಳ್ಳಿ, ಬೈಲಹೊಂಗಲ ತಾಲೂಕು, ಬೆಳಗಾವಿ ಜಿಲ್ಲೆ, ಈಗಿನ ಕರ್ನಾಟಕ. ಜಾತಿ ಕುರುಬ ಸಮಾಜ, ಹಾಲುಮತ. ರಾಯಣ್ಣನ ಹಿನ್ನೆಲೆ. ರಾಯಣ್ಣ ಜನಿಸಿದಾಗ ದೇಶದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಶಕ್ತಿಯು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಕಿತ್ತೂರು ಸಂಸ್ಥಾನ ಪ್ರಬಲವಾಗಿ ಇತ್ತು, ದೇಸಾಯಿ ರಾಜವಂಶದ ಅಧೀನದಲ್ಲಿ. ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಒಟ್ಟಾಗಿ ಬ್ರಿಟಿಷರಿಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ರಾಯಣ್ಣನ ಪ್ರಾರಂಭಿಕ ಸೇವೆ. ಬಾಲ್ಯದಲ್ಲಿಯೇ ಧೈರ್ಯ, ಶಕ್ತಿಶಾಲಿತನ ಮತ್ತು ನಿರ್ಭೀತಿತನದಿಂದ ಗುರುತಿಸಿಕೊಂಡ. ಕಿತ್ತೂರಿನಲ್ಲಿ ಸೈನಿಕನಾಗಿ ಸೇವೆ ಪ್ರಾರಂಭಿಸಿ ಸಿಂಹದಳದ ಸೇನಾಪತಿ ಸ್ಥಾನಕ್ಕೇರಿದ. ಕಿತ್ತೂರಿನ ಜನರ ಹಿತಕ್ಕಾಗಿ ಬದುಕಿದ ಸುಭದ್ರ ನಾಯಕ. ಬ್ರಿಟಿಷರ ವಿರುದ್ಧ ಹೋರಾಟ. ಚೆನ್ನಮ್ಮನ ಹೋರಾಟ ಈ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು. ರಾಣಿ ಚೆನ್ನಮ್ಮ ದತ್ತುಮಗ ಶಿವಲಿಂಗಪ್ಪನನ್ನು ಅರಸನಾಗಿ ನಡೆಸಲು ಯತ್ನಿಸಿದಾಗ ಬ್ರಿಟಿಷರು ವಿರೋಧಿಸಿದರು. ಈ ಕಾರಣದಿಂದ ಕಿತ್ತೂರಿನಲ್ಲಿ ಬಂಡಾಯವೇಳಿತು. ಈ ಹೋರಾಟದಲ್ಲಿ ಚೆನ್ನಮ್ಮನ ಬಂಧನ, ಕಿತ್ತೂರಿನ ನಾಶ ಮತ್ತು ರಾಯಣ್ಣನ ಬಂಧನ ಈ ಎಲ್ಲಾ ಘಟನೆಗಳು ನಡೆದವು. ರಾಯಣ್ಣನ ಬಂಡಾಯ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಮೂವತ್ತು. ರಾಯಣ್ಣನು ಚೆನ್ನಮ್ಮ ಬಂಧನೆಯ ನಂತರ ಮತ್ತೆ ಹೋರಾಟ ಆರಂಭಿಸಿದರು. ಸಾವಿರಾರು ಜನರನ್ನು ಜೊತೆಗೂಡಿಸಿಕೊಂಡು ಗುಮ್ಮಟ ಪರ್ವತ, ಖಾನಾಪುರ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಬೆಳಗಾವಿ ಭಾಗಗಳಲ್ಲಿ ಗುಪ್ತ ಚಟುವಟಿಕೆ ನಡೆಸಿದರು. ರೈತರಿಗೆ ಧೈರ್ಯ ತುಂಬಿದರು. ಪ್ರಜೆಗಳ ವಿಶ್ವಾಸದ ನಾಯಕನಾದರು. ಬಂಧನ ಮತ್ತು ಮರಣ. ಬ್ರಿಟಿಷ್ ಅಧಿಕಾರಿಗಳ ಜನಜಾಲದಿಂದ ಸಾವಿರದ ಎಂಟುನೂರ ಮೂವತ್ತರಲ್ಲಿ ಸಂಗೊಳ್ಳಿ ರಾಯಣ್ಣ ಬಂಧನಗೊಂಡರು. ಅವರಿಗೆ ನ್ಯಾಯವಿಲ್ಲದಂತೆ ಧಾರವಾಡ ನಜಾರ್ ಕಚೇರಿಯಲ್ಲಿ ತೀರ್ಪು ನೀಡಲಾಯಿತು. ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರರಂದು ನಂದಗಡದಲ್ಲಿ ಗಲ್ಲಿಗೆ ಹಾಕಲಾಯಿತು. ಇಂದು ಈ ಸ್ಥಳದಲ್ಲಿ ರಾಯಣ್ಣನ ಸಮಾಧಿ ಇದೆ. ಅವರ ಕೊನೆ ಮಾತುಗಳು. ರಾಯಣ್ಣ ಗಲ್ಲಿಗೇರಿದಾಗಲೂ ಪ್ರಜಾಪ್ರಿಯತೆಯನ್ನು ಕಳೆದುಕೊಂಡಿಲ್ಲ. ಜನರ ಹೃದಯದಲ್ಲಿ ಸದಾ ಬಾಳಿದ ಧೀರ. ಸಂಗೊಳ್ಳಿ ರಾಯಣ್ಣನು ದೇಶದ ಹೆಮ್ಮೆ. ಅವನು ಹೋರಾಡಿದ್ದು ಅಧಿಕಾರಕ್ಕಾಗಿ ಅಲ್ಲ, ಸ್ವಾತಂತ್ರ್ಯಕ್ಕಾಗಿ, ಪ್ರಜೆಗಳ ಹಕ್ಕಿಗಾಗಿ. ಅವನ ಧೈರ್ಯ, ಬಲಿದಾನ ಮತ್ತು ಪ್ರಜಾಪ್ರೇಮವು ಸದಾ ಸ್ಮರಣೀಯವಾಗಿರುತ್ತದೆ.